ಹಾಯ್, ಹಲೋ, ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾವಿವತ್ತು ನಮ್ಮ ಅಕ್ಕವ್ರ ಮನೆಗೆ ಹೋಗ್ತಾ ಇದ್ದೀವಿ. ಅವರಿರೋದು ವರ್ತೂರಲ್ಲಿ. ಸೊ ಒನ್ ಅವರ್ ಆಗುತ್ತೆ ಅಂತ ಹೇಳ್ತಾ ಇತ್ತು ನಮ್ಮಕ್ಕ. ಕಾಲ್ ಮಾಡಿದ್ದೆ, ಬಂದ್ರಿ, ಇಷ್ಟು ಹತ್ರ ಬಂದಿದ್ದೀರಾ, ಬಂದು ಹೋಗು ಅಂತ ಹೇಳ್ಬಿಟ್ಟು ಕಾಲ್ ಮಾಡಿತ್ತು. ತುಂಬ ದಿನದಿಂದ, ವರ್ಷಗಳಿಂದನೇ ಕರೀತಾ ಇತ್ತು, ಬಟ್ ನಾನು ಬಂದಿರಲಿಲ್ಲ. ಸರಿ, ಇವತ್ತು ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ನಾನು, ನಮ್ಮ ಐಶು, ಪಾಪು ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಹೋದ್ಮೇಲೆ ನಾನು ಮತ್ತೆ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಕೊನೆ ಗಂಟೆ ವೀಡಿಯೋ ನೋಡಿ. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ, ಏನು ಎತ್ತ ಅಂತ ಕೊನೆಯವರೆಗೂ ನೋಡಿ. ಸೊ ನಾನು ಅಲ್ಲೋದ್ಮೇಲೆ ಮತ್ತೆ ನಾನು ಸಿಗ್ತೀನಿ.
ಏನಿದೆ ಒಳಗಡೆ? ಏನ್ ಹೂವ ಗಿಡ, ಪ್ರಾಣಿ ಅಂತ ಒಳಗೆ.
ಏ ಇದ್ರಲ್ಲೈತೆ ಬೇರೆ ಹತ್ರ. ನಾವ್ ಫಸ್ಟ್ ಮನೇಲಿ ಇದ್ವಲ್ಲ, ಅಲ್ಲಿ ಗಾಡಿ ಪ್ರಾಣಿ ಎರಡು ಇದಾವೆ. ಹಳೆ ಗಾಡಿಗಳು, ಪ್ರಾಣಿಗಳು.
ಇವ್ರು ಯಾರು ನಿಮ್ ಫ್ರೆಂಡಾ ಪಕ್ಕದಲ್ಲಿರೋರು?
ಹ್ಮ್ ಹೌದು, ಮಾಡ್ಕತ್ತೀಯ ನೀನು?
ಬೇಡಪ್ಪ.
ಮಾಡ್ಕತ್ತೆ, ಚೆನ್ನಾಗೈತೆ.
ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ಅದೇ ನೋಡಿ ಗೈಸ್, ಆ ತೆಂಗಿನ ಮರ ಐತಲ್ಲ, ಅಲ್ಲೇ ಮನೆ ಇರೋದು.
ಅಲ್ಲಿ ವೈಟ್ ಕಾಂಪೌಂಡ್.
ಸರಿಯಪ್ಪ, ಮತ್ತೆ ಸಿಗುವ, ಬಾಯ್.
ಇದೆ ನೋಡಂಡಿ ಫ್ರೆಂಡ್ಸ್, ಇವಾಗ ನಾವು ಬನಶಂಕರಿಲಿ ಇದ್ದೀವಿ. ಬನಶಂಕರಿಲಿ ನಮ್ಮ ಚಿಕ್ಕಮ್ಮ ಅವರು ಚೇಪೆಕಾಯಿ ತಗೊಂತ ಇದ್ದಾರೆ. You choice. ಚೇಪೆಕಾಯಿ ತಗೊಳ್ತಾ ಇದ್ದಾರೆ. ಪಾಪು ಬಸ್ಸಲ್ಲಿ ತುಂಬಾನೇ ಅಳ್ತಾ ಇತ್ತು ಫ್ರೆಂಡ್ಸ್. ಚೆನ್ನಾಗಿಲ್ಲ, ಬೇಡ. ಫ್ರೆಂಡ್ಸ್, ಇವಾಗ ನಾವು ಬನಶಂಕರಿಲಿ ಇದ್ದೀವಿ.
ಬನಶಂಕರಿಲಿ ನಮ್ಮ ಚಿಕ್ಕಮ್ಮ ಅವರು ಚೇಪೆಕಾಯಿನ ತಗೊಳ್ತಾ ಇದ್ದಾರೆ ಫ್ರೆಂಡ್ಸ್. ಚೇಪೆಕಾಯಿ ಮಾವಿನ ಹಣ್ಣನ್ನ ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಚಿಕ್ಕಮ್ಮನ ಮನೆಗೆ. ಅವರಿಗಲ್ಲ, ನಮಗ್ ಚಿಕ್ಕಮ್ಮ, ಅವ್ರಿಗೆ ಅಕ್ಕ ಆಗ್ಬೇಕು. ಲೇ ಸಿಸ್ಟರ್ ಮುಖ ತೋರ್ಸೇ. ಸ್ಕೂಲಿಂದ ಮುಗಿಸ್ಕೊಂಡು ಇವಾಗ ಬಂದಿದ್ದಾಳೆ ನಮ್ಮನ್ನ ಕರ್ಕೊಬಂದು ಡ್ರಾಪ್. ಅಕ್ಕ ಅವರಿಗೆ ಅಕ್ಕನವರೇ, ನಮಗೆ ಚಿಕ್ಕಮ್ಮನವರು ಎಲ್ಲಿದ್ದೀರಾ? ಇಲ್ಲಿ ನಮಗೆ ಬಂದಿರೋರಿಗೆ ನೀರು ಕೊಡೋದಕ್ಕೆ ನೀರನ್ನು ತಗೊಳ್ತಾ ಇದ್ದಾರೆ. ಇವಳು ನನ್ನ ಸಿಸ್ಟರ್, ಇವ್ರ ಮಗಳು ಪಲ್ಲವಿ ಅಂತ, ಎಲ್ಲರೂ ಪ್ರೀತಿಯಿಂದ ಅಮ್ಮು ಅಂತ ಕರೀತಾರೆ. ಇವರು ಗೊತ್ತಲ್ವಾ ನಿಮಗೆ, ನಮ್ಮ ಚಿಕ್ಕಿ ನಾಗು ಅವರು. ಇವರು ಅವಳ ಮಗಳು. ತೋರ್ಸಮ್ಮ ಪಾಪು.
ಪಾಪ ಇಲ್ಲಿ
ಕಿರ್ಚಾಟಲ್ಲ ಹಂಗೆ ಕಿರ್ಚಾಡಲ್ಲ ಇವಳು, ಹೊಡಿಬೇಕು ಇವಳಿಗೆ.
ಒಂದು ಒಂದು ಕೊಡು, ಒಂದು ಕೊಡು ಹೇಳ್ತೀನಿ. ಅವ್ರ ಅಪ್ಪಳಂಗೆ.
ಆಗ ಪಳದ ನೀನ್ ಬಾರ ಇಲ್ಲಿ. ಅಕ್ಕನೇ
ನೋಡಿ ಗಾಯ್ಸ್, ಇವತ್ತು ತಿಂತವ್ರೆ ಇವ್ರ.
ಯಾವತ್ತೂ ತಿಂದೇ ಇಲ್ಲ ನಾನು, ಇವತ್ತೇ ತಿಂತಾ ಇರೋದು.
ಇವ್ರ ಹೊಟ್ಟೆಗೆ ಇವ್ರು ಅನ್ನ ತಿನ್ನಲ್ಲ ಫ್ರೆಂಡ್ಸ್, ಬರೀ ಎಗ್ ರೈಸ್.
ನೀನ್ ಈ ರೇಂಜಿಗೆ ಹೇಳಿದೆ ಹೆಂಗಮ್ಮ? ಬರೀ
ಕ್ಯಾಮ್ರಾ ನೋಡಿ ರಾಯ್ ಅಂತಲ್ಲ ಕೇಳು.
ಆ ಏನು ಆ ಏನು
ಹಾಯ್.
ಹ್ಮ್ ಪಾಪ ಪರಿ
ಅಮ್ಮ ಅಮ್ಮ ಮಾಡ್ತಿರೋ ತೋರ್ಸು. ಅಮ್ಮ ಮಾಡ್ತಿರೋ.
ಪರಿ
ಹ್ಮ್. ಆಹಾ.
ಪರಿ ಆ
ಹ್ಮ್. ಅಕ್ಕನ್ ಕೊಡು ಅಂತ ಕೊಟ್ಟಿದ್ದು. ಪಾಪ ತಳೆ
ಹ್ಮ್
ಅವಳನ್ನ ಅಥವಾ ಸೈಡಿಗೆ ಕೊಂಡಿತ್ತು.
ನೀನು ಕಿಚನ್ ಮಾಡ್ಕೊಡೆ.
ಹ್ಮ್
ಒಂಚೂರು.
ನಾ ಬಂದಿರೋದು.
ಹ್ಮ್ ಖುಷಿ ಆಯ್ತಾ ಇಲ್ಲ? ಖುಷಿನೇ ಅಮ್ಮ, ಯಾವಾಗೂ ಬರ್ಲಾರ, ಇವಾಗ ಬಂದ್ರೆ ಖುಷಿ ಅಲ್ವೇ? ಐದಾರೆ ನಮ್ಮವರು ಅಂತ ನೆನ್ಪ್ ಮಾಡ್ಕೊಂಡ್ ಬಂದಿರಲ್ಲ. ಬದ್ನೆಕಾಯಿ ಸಾರು. ಇವತ್ತು ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ಮಾಡಲ್ಲ ಫ್ರೆಂಡ್. ರೇಷ್ಮೆ ತರ ಫ್ರೆಂಡ್ ಫ್ರೆಂಡ್ ಅನ್ಬೇಡ. ನಾವು
ರೇಷ್ಮೆ ಯಾಕೆ ಫೇಮಸ್ ಆಗ್ಬಿಟ್ಲಕ್ಕ?
ಮತ್ತೆ ಇದಕ್ಕೆ ಬಂದ್ಬಿಟ್ಲು ರೇಷ್ಮಾ.
ಹ್ಮ್ ಆಂಟಿ ಅಮ್ಮ.
ಅಲ್ಲ, ನಾವು ಬಟ್ಟೆ ತಂದಿಲ್ಲ ಅಂದ್ರೆ ಏನಾಯ್ತು?
ಹ್ಮ್
ಇರು, ಏನಾಗಲ್ಲ.
ಏ ಇನ್ನೇನು ಇವ್ರು ಹೊರಟಾರ, ಐಶುನು ಇರ್ಬೇಕಲ್ಲ.
ಅಯ್ಯೋ ಬೇಡ ಮತ್ತೆ.
ನೋಡಿದ್ರಲ್ಲ ಗಾಯ್ಸ್, ನಮ್ಮಕ್ಕ ಹೇಗೆ ಮಾತಾಡಿದರು ಅಂತ. ಪಾಪ ಯಾವಾಗಲೂ ಕರೀತಾ ಇದ್ದರು, ಬರೋದಕ್ಕೆ ಆಗಿರಲಿಲ್ಲ. ಯಾಕಂದರೆ ನಾವಿರೋದು ದುರ್ಗದಲ್ಲಿ, ಚಿತ್ರದುರ್ಗದಲ್ಲಿ, ಅವರಿರೋದು ವರ್ತೂರಲ್ಲಿ. ಸೊ ಯಾವಾಗಾದರೂ ಬರ್ತೀನಿ ಬಿಡಕ್ಕ ಅಂತ ಹಿಂಗೆ ಹೇಳ್ತಾನೇ ಇದ್ದೆ. ಸೊ ಇವಾಗ ಬೆಂಗಳೂರಲ್ಲಿದ್ವಲ್ಲ, ಕಾಲ್ ಮಾಡಿದ್ದೆ, ಬೆಂಗಳೂರಲ್ಲಿದ್ದೀವಿ ಅಂತ. ಸರಿ ಬಾ, ಒನ್ ಅವರು ಜರ್ನಿ ಅಷ್ಟೇ ಬಾ ಅಂತ ಹೇಳಿದರು. ಸರಿ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಐಶು ಬಂದಿದ್ವಿ. ಪಾಪು, ಐಶು, ನಾನು ಬಂದಿದ್ವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಅವರು ನಾನ್ ವೆಜ್ ತಿನ್ನಲ್ಲ, ನಾನು ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ಅನ್ನ ಸಾರು ಪಾಯಸ ಮಾಡಿದರು, ತುಂಬ ಚೆನ್ನಾಗಿತ್ತು. ಊಟ ಕೂಡ ಆಯಿತು. ನಮ್ಮ ಅಕ್ಕನ ಮನೆ ಹತ್ರನೇ ಇಲ್ಲಿ ವರ್ತೂರ್ ಸಂತೋಷ್ ಅವ್ರ ಮನೆ ಇರೋದು. ಸೊ ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ನಮ್ಮ ಅಕ್ಕ ರೆಡಿ ಆಗ್ತಾಯಿದ್ದಾರೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದೆ ನೋಡಿ ವರ್ತೂರ್ ಸಂತೋಷ್ ಅವರು ಮನೆ, ಇದು ಅವ್ರದ್ದೇ ಅಂತೆ ಅಪಾರ್ಟ್ಮೆಂಟು. ಸೊ ಹೋದ್ವಿ, ಅವರು ಇರಲಿಲ್ಲ ವರ್ತೂರ್ ಸಂತೋಷ್ ಅವರು, ಯಾವುದೋ ಮದುವೆಗೆ ಹೋಗಿದ್ರಂತೆ. ಸರಿ ಅಂದ್ಕೊಂಡು ಅವ್ರದ್ದು ಅಟ್ಲೀಸ್ಟ್ ಅವರು ಏನೋ ಹಸು ಕರ ಅದನ್ನಾದರೂ ನೋಡೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಅದು ಆಲ್ರೆಡಿ ಒಳಗಡೆ ಬಿಟ್ಟಿದ್ರಂತೆ ಕರುನ. ಇವಾಗ ಮತ್ತೆ ಓಪನ್ ಮಾಡೋದಿಲ್ಲ, ಮತ್ತೆ ನಾಳೆ ಬೆಳಗ್ಗೆನೆ ಓಪನ್ ಮಾಡೋದು ಅಂತ ಹೇಳ್ತಾ ಇದ್ದರು. ಸರಿ ಅಂದ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಅವರ ಅಜ್ಜಿ ಮಾತಾಡ್ಸಿದ್ರು. ವರ್ತೂರ್ ಸಂತೋಷ್ ಇದ್ದಾರಲ್ಲ, ಅವ್ರ ಅಜ್ಜಿ ಮಾತಾಡ್ಸಿದ್ರು. ಸೊ ತುಂಬ ಚೆನ್ನಾಗಿ ಚೆನ್ನಾಗಿ ಮಾತಾಡ್ಸಿದ್ರು ಪಾಪ. ಬನ್ನಿರಿ ಕೂತ್ಕೊಳ್ರಿ ಅಂತ ಎಲ್ಲ ಮಾತಾಡಿದರು. ಇಲ್ಲ ಅಜ್ಜಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೊರ್ಗಡೆನೇ ನಿಂತ್ಕೊಂಡು ಇಲ್ಲ ಹೋಗ್ತೀವಿ ಆಂಟಿ ಅಜ್ಜಿ ಅಂತ ಅಂದ್ಕೊಂಡು ನಾವು ಅದೇ ಬಂದ್ವಿ. ಇಲ್ಲಿ ಇವರು ಇದ್ದಾರಲ್ಲ, ಇವರು ಕೆಲಸದವರು. ಇವರು ಪಾಪ ಎಲ್ಲ ಕ್ಲೀನ್ ಮಾಡೋರು ಅಂತ ಇವರು ಮದ್ವೆಗೆ ಹೋಗಿದ್ದಾರೆ ಅಂತ ಅದನ್ನೇ ಹೇಳ್ತಾ ಇದ್ದರು. ಸೊ ಯಾ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗ್ಬೋದು. ಇಷ್ಟ ಆದಲ್ಲಿ ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ಊರಿಗೆ ಮೀನ್ಸ್ ನಮ್ಮ ಚನ್ನಸಂದ್ರಕ್ಕೆ ಹೋಗಬೇಕು, ನಮ್ಮ ರಿಟರ್ನ್ ಅಕ್ಕರ ಮನೆಗೆ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬರಲಾ? Bye, take care, lots of love, thanks for watching.
ಇಲ್ಲ ಇಲ್ಲ, ಅಲ್ಲಿಂದ ಇಲ್ಲಿ ಬಂದ್ವಿ.
ವರ್ತೂರ್ ಸಂತೋಷ್ ಸಿಗ್ಲಿಲ್ಲ ಗಾಯ್ಸ್. ಅವ್ರ ಪಾರಿ. ಬಾಯ್.
ಬಾಯ್ ಬಾಯ್.
ಹಾ, ಬಾಯ್ ಬಾಯ್.